ನಿನ್ನಮ್ಮ ಹಾಗೆ ಇರ್ಬೇಕು.
ಅಮ್ಮ, ಬಹಳ ಸಮಯ ಇಲ್ಲ, ಶೋಧನ ಕೈ ತಪ್ಪಿ ಹೋಗ್ತಾನೆ.
ಅಯ್ಯೋ, ಕೈ ನಿನ್ನಮ್ಮ ಹೀಗೆ ಇರ್ಬೇಕು ಅಂತಾದ್ರೆ ನೀನು ನಾಳೆ ಮದುವೆಗೆ ಸಿದ್ಧಳಾಗ್ಬೇಕಂದ್ರೆ ಹಬ್ಬ ಹಬ್ಬ ನಮ್ದು ಈ ಸೀರೆಲ್ಲ ಸರಿ ಮಾಡಿ.
ಹ್ಮ್ ಯಾರ್ ಯಾಕೆ ಯಾರ್ ನನ್ ಯಾರ್ ಜೊತೆ ಯಾರ ಜೊತೆಗೆ?
ನೀನು ಮದುವೆ ಶೋಧನ ಜೊತೆಗೆ.
ಹಾ
ಅಮ್ಮ, ಈಗ ನನ್ನನ್ನು ಶೋಧನೆ ಕೊಟ್ಟು ಮದುವೆ ಮಾಡ್ಬೇಕೆನ್ನುವ ಹಾಗೆ ನಿಮಗೆ ಮನಸ್ಸಿರಬಹುದು.
ಹಾ ಹಾ
ಆದರೆ ನನ್ನ ಮನಸ್ಥಿತಿ ಏನಂತ ತಿಳಿದುಕೊಂಡಿದ್ದೆ
ನಿನಗೆಂತದೆ ಮತ್ತೆ?
ಹಾ
ಹಾಗಲ್ಲಮ್ಮ, ನನ್ನ ಗುಣ ಸ್ವಭಾವಕ್ಕೆ ಒಪ್ಪಂತ ಹುಡುಗನೇ ಆಗ್ಬೇಕಲ್ವಾ?
ಹಾ ನಿನಗೆಂತದೆ? ಅಯ್ಯೋ ಬಂಗಾರ ಅಮ್ಮ, ಮತ್ತೆ ಅಯ್ಯಯ್ಯ
ಅಲ್ವಾ ಬಂಗಾರಮ್ಮ.
ಹಾಗಲ್ಲಮ್ಮ, ಈಗ ಒಂದು ಮರದಲ್ಲಿ ಮಾವಿನ ಹಣ್ಣು ಆಗ್ತದೆ, ಎಲ್ರಿಗೂ ಮಾವಿನ ಹಣ್ಣೇ ಇಷ್ಟ ಅಂತ ಹೇಳಲಿಕ್ಕೆ ಆಗ್ತದಾ?
ಮತ್ತೆ ಹ್ಮ್ ಇಲ್ಲ, ಕೆಲವರಿಗೆ ಯಾರನ್ನೇ ಇಷ್ಟ,
ಕೆಲವರಿಗೆ ಹಲಸಿನ ಹಣ್ಣು ಇಷ್ಟ ಆಗ್ತದೆ.
ನಿಂಗೆ ಎರ್ಗ್ಲೇನೆ ಇಷ್ಟ.
ಆಹಾ, ಅವಳಿಗೆ ಹುಳಿ ಕಂಚಿ.
ಹಾಗಲ್ಲಮ್ಮ, ನನ್ಗೆ ನಂಗೆ ಶೋಧನ ಮದುವೆ ಆಗ್ಲಿಕ್ಕೆ ಮನ್ಸಿಲ್ಲ, ನಾನು ಅವ್ರ ಮದುವೆ ಆಗುದಿಲ್ಲ.
ಮತ್ತೆಂತದೆ? ಹ್ಮ್ ನೀನು
ಅಯ್ಯೋ, ಎಂತ ಮಾತಾಡ್ತೀಯ? ಅಯ್ಯೋ ದೇವ್ರೇ, ಅಯ್ಯೋ,
ಎಂತ ಆಯ್ತಾ?
ಎರಡನೇ ಬಾರಿ ಆಯ್ತಾ?
ಎರಡು ಸತಿ ಆಯ್ತಾ?
ಹೌದು
ಇನ್ನು ಒಂದೇ ಬಾರಿ ಮುಗೀತು.
ಅಮ್ಮ, ಅಮ್ಮ,
ಎಂತ ಇಲ್ಲ ಮತ್ತೆ.
ಇನ್ನೊಂದು ಸಾಯ್ತು ನೋಡು. ಏಯ್, ಇವಳು ಕುತ್ತು ಹಿಡಿದು ಗೊತ್ತದು ಹೋದ್ರು ಹೋಗ್ಲಿ ಅಮ್ಮ.
ಅಮ್ಮ, ನೀವು ವಿಶ್ರಾಂತಿ ಪಡ್ಕೊಳ್ಳಿ, ಅವಳನ್ನು ಒಪ್ಪಿಸುವ ಹೊಣೆಗಾರಿಕೆ ನನ್ನದು.
ಹಾ ಮಂತ್ರಿಗಳೇ, ನಿಮ್ಮ ಮಗಳೇ ಅಂತ ತಿಳಿದು ನೀವು ಅವಳಿಗೆ ಬುದ್ಧಿ ಹೇಳ್ಬೇಕು.
ಆ ಆಯ್ತು
ಏನೋ ಗೊತ್ತಾಗುದಿಲ್ಲ, ಮುಚ್ಚವಳು.
ಮಗಳೇ, ಹಠ ದುಡುಕು ಎನ್ನುವುದು ನಮ್ಮ ಬದುಕಿಗೆ ಒಳ್ಳೆಯದಲ್ಲ ಮಗಳೇ.
ಹ್ಮ್ ಹ ಹ್ಮ್ ಹ್ಮ್
ನೋಡು, ಇಲ್ಲಿಯವರೆಗೆ ನಿನಗೆ ಯಾವುದೇ ರೀತಿಯ ಕುಂದು ಕೊರತೆ ಎನ್ನುವುದು ಬಾರದೇ ಇರುವ ರೀತಿಯಲ್ಲಿ ಮುದ್ದಿನಿಂದ ಸಾಕಿ ಸಲಹಿದವರು ನಾವು.
ಹ್ಮ್ ಹ್ಮ್
ಶೋಧನಂತ ಗಂಡು ಇನ್ನೊಬ್ಬ ಸಿಗಲಿಕ್ಕಿಲ್ಲ.
ಹ
ನಿನ್ನ ಪಾಲಿನ ಅದೃಷ್ಟ ಇದು ಎನ್ನುವ ಹಾಗೆ ತಿಳಿದುಕೊಂಡು ನನ್ನ ಒಂದು ಆಸೆಯನ್ನು ಈಡೇರಿಸ್ತೀಯ.
ಹ್ಮ್ ಶ್ರೀಯುತರು ಇಷ್ಟೆಲ್ಲ ಹೇಳ್ತಿರಲ್ಲ, ಹೇಳುವಂತಹ ತಾವ್ಯಾರು,
ಹಾ ಹಾ ಮಹಾಮಂತ್ರಿ ಸೂರ್ಯ ಸೇನ
ಕೇಳುವಂತಹ ನಾನ್ ಯಾರು ಅಲ್ವಾ?
ರಾಜಕುಮಾರಿ ಅಲ್ವಾ? ಹಾ
ನಾನು ಕಿರೀಟ ಇದ್ದ ಹಾಗೆ, ನೀವೇನ್ ಗೊತ್ತುಂಟಾ?
ಹಾ ಏನು
ಪಾದರಕ್ಷೆಯ ತಲೆಯೊಳಿಡುವನೇ, ಪಾದರಕ್ಷೆಯ ತಲೆಯೊಳಿಡುವನೇ, ಹಳದಿ ಶ್ವಾನ ಮನೆಯಲ್ಲಿಡುವನೇ, ಕೂದಲೇದದು ಶಂಕ ಕೋಗಿಲ ಬಿಲದನೇರು.
ಏ ಸೂರ್ಯಸೇನ, ಅಬ್ಬ ನಿನ್ನ ಅಹಂಕಾರವೇ! ಇಲ್ಲಿಯವರೆಗೆ ನಾ ಹಾಕಿದ ತಾಳಕ್ಕೆ ಸರಿಯಾಗಿ ನೀನು ಕುಣಿತಿ ಎನ್ನುವಂತಹ ಕಾರಣಕ್ಕಾಗಿ ನಿನ್ನ ಮೇಲೆ ಒಂದು ರೀತಿಯಾದಂತಹ ಪ್ರೀತಿಯೋ ಅಭಿಮಾನವೋ ನನಗಿತ್ತು. ಆದ್ರೆ ಅದು ಇವತ್ತಿಗೆ ಸತ್ತೋಯ್ತು. ಏಯ್, ನೀನ್ ಯಾರು ನಾನ್ ಯಾರು ಎನ್ನುವಂತಹ ಪರಿಜ್ಞಾನ ಇದೆಯಾ ನಿನಗೆ? ನಮ್ಮನೆ ಕೆಲಸದವನು ನೀನು, ನನ್ನೆದುರಿಗೆ ಬಂದುಕೊಂಡು ಅವನನ್ನು ಮದುವೆ ಆಗು ಇವನನ್ನು ಮದುವೆ ಆಗು ಅಂತ ಹೇಳಲಿಕ್ಕೆ ನೀನೇ ನನ್ನ ಅಪ್ಪನೇನ? ನನ್ನ ಅಮ್ಮ ಕೊಡುವಂತಹ ಕಾಸಿಗೆ ಕೈ ಒಡ್ಡುವವನು ನೀನು. ಏಯ್, ನನ್ನೆದುರಿಗೆ ಬಂದು ಶಂಕ ಉತ್ತೀಯ. ಪಾದರಕ್ಷೆ ಎಷ್ಟೇ ಒಳ್ಳೇದಾದ್ರೂ ಕೂಡ ಯಾರು ಅದನ್ನು ತಲೆ ಮೇಲೆ ಧರಿಸಿಕೊಳ್ಳುವುದಿಲ್ಲ. ಹಾಗೆ ಬೀದಿ ಶ್ವಾನ ಎಷ್ಟೇ ನಿಯತ್ತಿನ ಪ್ರಾಣಿ ಆದ್ರೂ ಯಾರು ಅದನ್ನು ಮನೆ ಒಳಗೆ ಸೇರಿಸಿಕೊಳ್ಳುವುದಿಲ್ಲ. ನೀನು ಹಾಗೆ, ನೀನು ಎಷ್ಟೇ ನಿಯತ್ತಿನವನಾದ್ರೂ ಕೂಡ ನಮ್ಮನೆ ಕೆಲಸದವನೇನೋದನ್ನು ಮರಿಬೇಡ ನೀನು. ಇನ್ನೊಮ್ಮೆ ಬಂದುಕೊಂಡು ನನ್ನ ಎದುರಿಗೆ ಶಂಕ ಊದಿದ್ರೆ ಎಲ್ಲಿಂದ ಬಂದು ಅಲ್ಲಿ ಓಡಿಸ್ತೇನೆ ನಿನ್ನನ್ನು.
ಬೇಡ ಮಗಳೇ, ಸಿಟ್ಟಿನ ಮಾತನ್ನಾಡಬೇಡ. ಇದು ಇಲ್ಲಿಯವರೆಗೆ ನಿನ್ನ ಸುಖಕ್ಕಾಗಿಯೇ ನನ್ನ ಬದುಕನ್ನ ತೇದಿದ್ದೇನೆ ಮಗಳೇ. ನೋಡು, ನನಗೂ ವಯಸ್ಸಾಗ್ತಾ ಉಂಟು, ನನ್ನ ದೇಹದಲ್ಲಿರುವಂತಹ ಶಕ್ತಿ ಅನ್ನುವುದು ಕುಂದುತ್ತಾ ಉಂಟು. ನಾಳೆ ನನಗೆ ಏನಾದ್ರೂ ಆಗುವ ಮೊದಲು ನೀನು ಮಹಾರಾಣಿಯಾಗಿ ವಿಜೃಂಭಿಸುತ್ತಿರುವಂಥದ್ದನ್ನ ನಾನು ನೋಡಬೇಕು ಎನ್ನುವ ಹಾಗೆ ಆಸೆ ಪಟ್ಟಿದ್ದೇನೆ ಮಗಳೇ. ನನ್ನ ಆಸೆಯನ್ನು ಭಂಜ ಮಾಡಬೇಡ. ಶೋಧನ, ನನ್ನ ಮದುವೆ ಆಗು ಮಗಳೇ, ಮದುವೆ ಆಗು.
ಮಗಳೇ ಮಗಳೇ ಅಂತ ಮೈ ಮುಟ್ತೀಯೋ?
ಮಾಡಿದ ಪಾಪ ಆಡಿದ ಆಟ ದೇವರು ಕಲಿಸಿದ ಈ ಪಾಠ ಕಾಡಿದ ಮೋಸ ಆದೆ ಅನಾಥ ಸಂಚಿನ ಪತದಿ ತಾಸೋತ. ಅಲ್ಲಿನ ತೀರ ಇಲ್ಲಿನ ತೀರ ಬಲ್ಲುದೆ ನೀರಿನ ಸಾರ, ನಿಲ್ಲದ ಊಟ ಬಾಳಿನ ಪಾಠ ಇಲ್ಲಿದೆ ಪರ್ಣ ಕುಟೀರ.